ನಗರದ ನೆಹರು ವೃತ್ತದಲ್ಲಿ ವಿವಿಧ ವಿದ್ಯಾರ್ಥಿ ಸಂಘಟನೆಗಳು ಹಾಗೂ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಸದಸ್ಯರು ಮಾನವ ಸರಪಳಿ ನಿರ್ಮಿಸಿ ಆರೋಪಿಗಳನ್ನು ಬಂಧಿಸುವಂತೆ ಘೋಷಣೆ ಕೂಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ದ್ವಿತೀಯ ವರ್ಷದ ಬಿಎ ವಿದ್ಯಾರ್ಥಿನಿ ವರ್ಷಾರವರ ಮೇಲೆ ದುಷ್ಕರ್ಮಿಗಳು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಹತ್ಯೆ ಮಾಡಿರುವ ಘಟನೆ ಖಂಡಿಸಿ ತಾಲೂಕು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಂತರ ತಾಲೂಕು ಕಚೇರಿ ಆವರಣದಲ್ಲಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಮಾರುತಿ ಮಾತನಾಡಿದರು.
ಹಮ್ಮಿಕೊಂಡಿದ್ವಿ. ಕಾರಣ ಇಷ್ಟೇ, ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಾ ಇರ್ಬೋದು, ಹಿರಿಯೂರಿನ ಕೊರವೇಟಿ ಗ್ರಾಮದ ಒಂದು ವರ್ಷ ಅನ್ನೋ ಮಗಳನ್ನ, ಹೆಣ್ಣು ಮಗಳನ್ನ ರೇಪ್ ಅಂಡ್ ಮರ್ಡರ್ ಮಾಡಿರೋ ಶಂಕೆ ಎಲ್ಲರಿಗೂ ವ್ಯಕ್ತ ಆಗಿದೆ. ಈಗ ಆಲ್ರೆಡಿ ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಅದು ಕೂಲಂಕುಷವಾಗಿ ನಮಗೆ ತಿಳಿದು ಬಂದಿರೋ ಪ್ರಕಾರ ಅದರ ಹಿಂದೆ ತುಂಬ ಭಾಳ ಜನ ಇದ್ದಾರೆ ಅಂತ ನಮಗೆ ತಿಳಿದು ಬಂದ ಮಾಹಿತಿ ಆಗಿದೆ. ಹಾಗಾದ್ರಿಂದ ಈಗ ಕಾರಣ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಬಿಟ್ಟು ಇದನ್ನ ಮಿಕ್ಕಿದವ್ರು ಯಾರಿದಾರೋ ಅವ್ರನ್ನೆಲ್ಲರನ್ನೂ ಕೂಡಲೇ ಬಂಧಿಸಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂಗೆ ಕಾನೂನು ಕ್ರಮವಾಗಿ ದೊಡ್ಡ ಕ್ರಮದಲ್ಲಿ ಶಿಕ್ಷೆ ಆಗಬೇಕು. ಯಾಕಂತಂದ್ರೆ ಇವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ಮನೆಯಿಂದ ಹೊರಗಡೆ ಬರ್ಬೇಕಂತಂದ್ರೆ ಎಷ್ಟು ಇದು ಮಾಡ್ತಾ ಇದ್ದಾರೆ. ಅಂತರದಲ್ಲಿ ಇಲ್ಲ ಹೆಣ್ಮಕ್ಳನ್ನ ಕಾಲೇಜಿಗೆ ಅಂತ ಕಳಿಸಿದಾಗ ಈ ಥರ ಅನಾಹುತಗಳು ಆಗ್ತಾ ಇದಾವೆ ಅಂತಂದ್ರೆ, ಇದು ದುಷ್ಕೃತ್ಯಗಳು ಆಗ್ತಾ ಇದಾವೆ ಅಂತಂದ್ರೆ ಈಗಿರ್ತಕ್ಕಂಥ ಹೆಣ್ಮಕ್ಳಿಗೆ ಎಷ್ಟೆಲ್ಲ ಭಯ ಆಗುತ್ತೆ. ಹಾಗಾಗಿ ಈ ಒಂದು ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಕೇಳ್ಕೊಳೋದಿಷ್ಟೇ, ಮಾನ್ಯ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು ಹಾಗೂ ನಮ್ಮ ಪೊಲೀಸ್ ರಕ್ಷಣಾ ಠಾಣಾಧಿಕಾರಿಗಳಾಗಿರ್ಬೋದು, ಈ ಕೂಡಲೇ ಇದರ ಏನು ಮೂಲ ಜಾಡ ಹಿಡಿದು ಯಾರ್ಯಾರು ಆರೋಪಗಳಿದಾರೋ, ಈ ಒಂದು ಕೃತ್ಯದಲ್ಲಿ, ಹೀನಾಯವಾದ ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೋ ಅವ್ರನ್ನ ಆದಷ್ಟು ಬೇಗ ಬಂಧಿಸಿ ಅವರಿಗೆ ಕಾನೂನು ಮುಖಾಂತರ ಕ್ರಮ ಕೈಗೊಂಡು ಅವರಿಗೆ ಮೂರ ಶಿಕ್ಷೆ ಆಗಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಮಾರುತಿ ಮೊಗವೀರ, ರಾಜ್ಯ ಸಂಚಾಲಕ ಅಶೋಕ್, ಗೌರವಾಧ್ಯಕ್ಷ ತಿಪ್ಪೇಸ್ವಾಮಿ, ತಾಲೂಕು ಅಧ್ಯಕ್ಷ ರಾಧಾಕೃಷ್ಣ, ಉಪಾಧ್ಯಕ್ಷ ಗುರುರಾಜ್, ಜಯಣ್ಣ, ವಿದ್ಯಾರ್ಥಿ ಘಟಕದ ಆದಿತ್ಯ, ವಸಂತ್ ಸೇರಿದಂತೆ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅವ್ರಿಗೆ ಏನಾದರೂ ಟಾರ್ಚರ್ ಕೊಡಲೇಬೇಕು. ಇಲ್ಲಾಂದ್ರೆ ಅವ್ರು ಹಿಂಗೆ ಮಾಡಿದ್ರೆ, ಪೊಲೀಸ್ ಅವರು ಲಂಚ ಇಸ್ಕೊಂಡು ಆ ಥರ ಮಾಡಿದ್ರೆ ಎಲ್ಲರೂ ಶಿಕ್ಷೆ ಅವರು ಅನುಭವಿಸ್ಬೇಕು, ಅವರು ಅನುಭವಿಸ್ಬೇಕು, ಮತ್ತೆ ಅವರು ಅವ್ರಿಗೆ ಕೊಡಬೇಕು, ಅನುಭವಿಸ್ಬೇಕು.
ನ್ಯಾಯ ಬೇಕೇ ಬೇಕು ಅಷ್ಟೇ. ಮುಂದೊಂದಿನ ನಾವು ಕಾಲೇಜಿಗೆ ಬರ್ತೀವಿ, ನಮ್ಮ ಪೇರೆಂಟ್ಸ್ಗಳು ಕಷ್ಟಪಡ್ತಿರ್ತಾರೆ, ಅದಕ್ಕೋಸ್ಕರ.